ಟೂರಿನ ಬಗ್ಗೆ ಹೇಳತ್ತೀರಿ ನೀವು. ಏನ ಸ್ಕೂಲ್ ಸರ್?
ಊರಿಂದ್ರಿ 30ನೇ ತಾರೀಕಿಗೆ ಹೋಗ್ಬೇಕಂತ ಮಾಡಿದೆವು. ಅದಕ್ಕೆ ಇಲ್ಲಿ ಸಂಗೊಳ್ಳಿ, ಸಂಗೊಳ್ಳಿಯಿಂದ ಸೊಗಲ, ಸೊಗಲದಿಂದ ಬಂದು ಅದಕ್ಕೆ 250 ರೂಪಾಯಿ.
ಪಿಕ್ನಿಕ್ ಒನ್ ಡೇ ಇತ್ತು ಈಗ. 2 ಡೇಸ್ 26, 27, higher primary, sixth, seventh, eighth, fifth ಅಲ್ರಿ?
ಅಷ್ಟ ಒಂದೇ ದಿನ. ಹಾಂ, ಫಿಫ್ತಿಂದ ಏಯ್ತ್.
ಹಾಂ, ಫಿಫ್ತ್, ಸಿಕ್ಸ್, ಸೆವೆಂತ್, ಏಯ್ತ್ ರೀ.
5, 6, 7.
26, 27 ಎಲ್ಲ ಪರ್ಮಿಷನು ಬಂದದ್ರಿ. ಅದ BO ಆಫೀಸ್ನಿಂದ ಪರ್ಮಿಷನ್ ಕೊಡ್ತಾರೆ, ಒಂದು ಲೆಟ್ರ್ ಕೊಡ್ತಾರೆ. ಆ ಲೆಟ್ರ್ನು ಬಂದದ್ರಿ ಇಂಪಾರ್ಟೆಂಟ್. ಅದಕ್ಕೆ ತಾವು ಹುಡುಗರ್ನ ಯಾರು ಟೂರಿಗೆ ಕಳಿಸ್ತೀರಿ, ನಿಶ್ಚಿಂತೆಯಿಂದ ಕಳಿಸ್ಬೋದು. ಎಲ್ಲ ಸರ್ಸ್ ಇದಾರ, teachers ಹೋಗ್ತಾರ. ಮತ್ತೇನು ಇನ್ಫಾರ್ಮೇಶನ್ ಬೇಕಾದ್ರೆ ಕರ್ಸೋನ್ರಿ ಅವ್ನ ಸರ್ನ.
ಅಂದ್ರ ಬೇರೆ ಡ್ರೆಸ್ಸಿಗೂ ಪರ್ಮಿಷನ್ ಐತೇನ್ರಿ? school ಡ್ರೆಸ್ ಅಷ್ಟ ರೀ, ಮತ್ತೆ ಏನೇನು ಕ್ಯಾರಿ ಮಾಡ್ಬೇಕು?
school ಡ್ರೆಸ್ ಬೇಕಾ? ಹಾಂ, ಅಂತಂದ್ರೆ ಮಗು ಎಲ್ಲಾರ ಅಲ್ಲಿ ಏನಾರ ಕಳ್ಕೊಂಡ್ರೆ
ಅಂದ್ರ 2 ದಿವ್ಸ ಇದಾವ್ರಿ, ಅದಕ್ಕೆ ಮತ್ತೆ ಬೇರೆ ಕೊಟ್ಟು ನಡಿತೈತ್ರಿ?
ಅಲ್ಲ, ಬೇರೆನು ಬೇಕಾದ್ರೆ ಒಂದ್ ಜೊತೆ ಬೇಕಾದ್ರೆ ಇಟ್ಕೊಂಡು ಹೋಗ್ರಿ.
ಬೇರೆ ಅಂದ್ರೆ ಅಲ್ಲಿ.
ಆದ್ರೆ school ಯೂನಿಫಾರ್ಮ್ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಎಲ್ಲೇ ಹೋದ್ರು ಮಗು ಗುರ್ತ ಹಿಡಿತೀವಿ.
ಹಾಂ.
ಬೇರೆ ಇವು ಬೇರೆ ಬೇರೆ ಡ್ರೆಸ್ ಆದ್ರೆ ಗುರ್ತ ಅನ್ಸುದಿಲ್ರಿ ಹೊರಗೆ ಹೋದಲ್ಲೇ.
ಮತ್ತು ಅವ್ರಿಗೆ ಏನೇನು ಕೊಡಬೇಕು, ಏನೇನು?
ಕ್ಕಿಂತ ಮೊದಲು ರೀ ಹುಡುಗರಿಗೆ ಒಂದಿಟ್ಟು ಅಲ್ಲ ಇರ್ತೈತ್ರಲ್ಲ, ಅಲ್ಲ ಒಂದು ಸ್ವಲ್ಪ ಒಂದು ಎರಡು ಮೂರು ಚೂರ ತಿನ್ನಿಸ್ಕ್ಯಾರ ಅಂದ್ರೆ ಉಲ್ಟಿ ಅದು ಆಗಂಗಿಲ್ಲ.
ವಾಂತಿ ಗಿಂತಿ ಆಗಂಗಿಲ್ಲ.
ತಮ್ಮ ಎಲ್ಲ ಸಪೋರ್ಟ್ದಿಂದಾಗಿ ನಾವು 26ನೇ ತಾರೀಕು ಬೆಳಗ್ಗೆ 5:30ಕ್ಕೆ ಬಸ್ ಬಿಡುವ ವ್ಯವಸ್ಥೆನೆಲ್ಲ ಮಾಡಿದ್ದೀವಿ. ಸೊ ಯಾಕೆ ಇಷ್ಟು ಡಿಲೇ ಆಯ್ತಂದ್ರೆ, ಡಿಸೆಂಬರ್ದಲ್ಲಿ ಅಧಿವೇಶನ ಇದೆ. ಚಳಿಗಾಲದ ಅಧಿವೇಶನ ಬೆಳಗಾವದಲ್ಲಿ ಇರೋದ್ರಿಂದ ನಗರ ವಲಯದಲ್ಲಿ ಎಲ್ಲ ಪ್ರೈವೇಟ್ ಸ್ಕೂಲ್ಸ್ ಎಲ್ಲ ಏನ್ ಮಾಡ್ಯಾರ, ಮೊದ್ಲ ಬುಕ್ ಮಾಡ್ಬಿಟ್ರೆ ನಮ್ಗಿಂತ ಮೊದ್ಲ. ನಾವು 3 ಡಿಪೋ ಎಲ್ಲ ಕನ್ಸಲ್ಟ್ ಮಾಡಿದ್ವಿ, ನಮ್ ಬಸ್ ಸಿಗ್ಲಿಲ್ಲ. 13ನೇ ತಾರೀಕು ಅಂತ ಹೇಳಿದ್ವಿ ನಾವು. ಈ ಡಿಪೋ ಸಿಗ್ಲಿಲ್ಲ ಅಂದ್ರೆ ಬೇರೆ ಡಿಪೋ ಸಿಗ್ತದ ಅಂತ ನಮ್ಗೆ ವಿಶ್ವಾಸ ಇತ್ತು. 3 ಡಿಪೋ ಕಡೆ ಬಸ್ ಇಲ್ಲ, ನೀವು ಡಿಸೆಂಬರ್ ಮಾಡ್ರಿ ಅಂತ ಹೇಳಿದ್ರು. ನಮ್ಗೆ ಕಡೆಗೆ ಒಂದ್ ಡಿಪೋದಾಗ ಏನ್ ಸಿಕ್ತು, ನಮ್ ಡೇಟ್ ಸಿಕ್ತು. ಸೋಮವಾರ ಇತ್ತು, ಸೋಮವಾರ ತಗೊಲಿಲ್ಲ ನಾವು ಡೇಟ್. ಯಾಕಂದ್ರೆ ಮಕ್ಕಳು ನಮ್ ಕಾಂಟ್ಯಾಕ್ಟ್ ಬರೋಲ್ಲ, ಸಂಡೇ ಇದೆ, ಸೂಟಿ ಆಗ್ತದ. ಅದ್ರ ಸಲುವಾಗಿ ಮಂಡೇ ಒಂದ್ ದಿವ್ಸ ಮಕ್ಕಳು ಶಾಲೆಗೆ ಬರ್ತಾರ, ಅವಾಗ ಇನ್ನೊಂದ್ ಸ್ವಲ್ಪ ಇನ್ಸ್ಟ್ರಕ್ಷನ್ ಕೊಟ್ಟು ಮಂಗಳವಾರ ದಿನ ನಾವು ಮಾಡಿದೀವಿ trip. ಸೊ ಏನಾಗ್ತದ, ನೀವು ತಯಾರದಲ್ಲಿ ಮಕ್ಕಳಿಗೆ ಡಬ್ಬಿ ಕಟ್ಬೇಕಾಗ್ತದ. ಮಕ್ಕಳಿಗೆ ಡಬ್ಬಿ ಬೆಳಿಗ್ಗೆ ನಾಷ್ಟಾ ಕಟ್ಬೇಕು, ಮಧ್ಯಾಹ್ನ ಊಟ ಕಟ್ಬೇಕು. ಸೊ ಅದ್ ನಿಮ್ಗೆ ಗಮನದಲ್ಲಿ ಇರ್ಬೇಕು. ಯಾಕಂದ್ರೆ ನಾವು ಉಳ್ವಿ ಇದ್ರೆ ನಮ್ ರೂಟ್ ಸಿಗ್ತಿತ್ತು, ನಾವು ಉಳ್ವಿ ರೂಟಿಗೆ ಹೋಗ್ತಾ ಇಲ್ಲ, ಡೈರೆಕ್ಟ್ ಸೂಪಾ ಟು ಕದ್ರಾ ಡ್ಯಾಮ್ಗೆ ಹೋಗ್ತಾ ಇದೀವಿ. ಅದ್ರ ಸಂಬಂಧ ಮಧ್ಯದಲ್ಲಿ ನಾವು ನಾಷ್ಟಾನು ಕಟ್ರಿ, ಊಟಾನು ಕಟ್ರಿ, ಎರಡು ಒಂದೇ ಟೈಪ್ ಆಗೋಂಗ್ ಏನಾರು ಮಾಡ್ಬಿಡ್ರಿ. ಚಪಾತಿ ರೋಲ್ ಟೈಪ್ ಏನಾರು ಮಾಡ್ಬಿಡ್ರಿ. ಅರ್ಥ ಆಯ್ತಾ? ಇಲ್ಲ ರೈಸ್ ಮಾಡ್ತೀನಿ ಅಂದ್ರೆ ರೈಸು ಏನಾರು ನೀವು ಹೆಂಗ್ ಕಟ್ತೀರಿ ಕಟ್ರಿ ಮಕ್ಕಳಿಗೆ. ಸೊ ಅದೊಂದು ಗಮನದಾಗ ಇರ್ಬೇಕು. ಮತ್ತ ಸ್ವೆಟರು ಮತ್ ಕ್ಯಾಪ್ ಇದ್ರ ಕೊಟ್ಟು ಕಳಿಸ್ರಿ ಮಕ್ಕಳಿಗೆ. ಆಮೇಲೆ ವಾಮಿಟಿಂಗ್ ಆಗ್ತದ ಅಂತ ಕೆಲವೊಬ್ರು ಪಾಲಕರು ತಮ್ಮ ಮಕ್ಕಳಿಗೆ ಅಂತ ಹೇಳೋರು ಇದ್ರ ಅಂತಂದ್ರ ಮಕ್ಕಳಿಗೆ ವಾಮಿಟಿಂಗ್ ಟ್ಯಾಬ್ಲೆಟ್ ಅನ್ನು ಕೊಡ್ರಿ.
ತಲೆ ನುಸ್ತದ ನಮ್ಮ ಮಗುಗಂದ್ರ ತಲೆನೋವಿನ ಗುಳಿಗೆನೂ ಕೊಟ್ಟು ಕಳಿಸ್ರಿ ಮಕ್ಳಿಗೆ. ಈಗ ಹೆಂಗಾಗ್ತದ, ನಮ್ ಕಡೆನೂ ತೊಂದಿರ್ತೇವ್ ನಾವು. ಒಬ್ಬ ವಾಮಿಟಿಂಗ್ ಮಾಡಿದಂದ್ರೆ ನಾವು ಗುಳಿಗೆ ಕೊಡ್ತೇವೆ, ನನಗೂ ಕೊಡ್ರಿ ನನಗೂ ಆಗ್ತದೆ ಅಂತಾರ, ಅಷ್ಟ್ರು ತೊಗೊಂಡ್ಬಿಡ್ತಾರ ಅವ್ನ ಗುಳಿಗೆ. ನಾವು ಇದ್ರಾಗ ಹೇಳಿದ್ವು ಹಾಸ್ಟೆಲ್ದಾಗ ಸರ್ ಹೆಚ್ಚಿಗೆ ಕೊಡ್ರಿ ಅಂತ ಹೇಳಿ, ಹೆಚ್ಚಿಗೆ ಕೊಡಾಕ್ ಬರಲ್ಲ ಅಂದ್ರು ಅವ್ರು. ಅಷ್ಟೇ ನಮ್ಗೆ ಒಂದ್ 30 ಅಷ್ಟೇ ಕೊಟ್ಟಿದ್ದಾರೆ. ಸೊ ಅಷ್ಟೇ ನಾವು ಮೇಂಟೈನ್ ಮಾಡ್ಬೇಕಾಗ್ತದೆ. ಸೊ ತಮ್ಮ ಗಮನದಾಗ ಇರ್ಬೇಕು. ಅಂದ್ರೆ ನಿಮ್ಮ ಮಗುಗೆ ವಾಮಿಟಿಂಗ್ ಆಗ್ತದೆ ಅಂದ್ರೆ ನೀವು ಏನ್ ಮಾಡ್ರಿ, ಟ್ಯಾಬ್ಲೆಟ್ ಕೊಟ್ಟು ಕಳಿಸ್ರಿ. ಮತ್ತೆ ಒಂದ್ ನೀರಿನ ಬಾಟಲ್ ಕೊಟ್ಟು ಕಳಿಸ್ರಿ. ನಾವು ನೀರಿನ ಬಾಟಲ್ ತೊಗೊಂಡಿರ್ತೀವಿ, ಒಂದ್ 7-8 ಬಾಟ್ಲಿ ತೊಗೊಂಡಿರ್ತೀವಿ.
ಸರ್ ಬರ್ರಿ ಬರ್ರಿ ಬರ್ರಿ, ಒಂದು ಫೋಟೋ.
ಹಾ, ಇದು ಕ್ಲಿಯರ್ ಆಯ್ತು. ಮತ್ತೆ ಇಡಗುಂಜಿ ಒಳಗೆ ನಾವು ಈಗಾಗಲೇ ರೂಮ್ ಬುಕ್ ಮಾಡೀವಿ, ಅಲ್ಲಿ ಹಾಲ್ಟ್ ಮಾಡ್ತೀವಿ, ಅಲ್ಲಿ ವಸ್ತಿ ಮಾಡ್ತೀವಿ. ಸೊ ಅದಕ್ಕೆ ನೀವು ಹೊತ್ಕೊಳಕ್ ಹಾಸ್ಕೊಳಕ್ ಕೊಟ್ರ ನಾವು ಚಾಪಿ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ಯಾರ ಅವ್ರು. ಚಾಪಿ ವ್ಯವಸ್ಥೆ ನಮ್ಗೆ ಎಷ್ಟು ಸಾಧ್ಯ ಐತಿ ಅಷ್ಟು ಮಾಡ್ತೀವಿ ಅಂತ ಹೇಳ್ಯಾರ. ಯಾಕಂದ್ರೆ 120 ಮಕ್ಕಳು, ಸುಮಾರು 110 ಮಕ್ಕಳು, ಒಂದ್ 8 ಜನ teachers ಆಗ್ತಾರೆ. ಸೊ ಅಷ್ಟು ಜನರಿಗೆ ವ್ಯವಸ್ಥೆ ಮಾಡೋದು ತುಂಬಾ ಕಷ್ಟ ಸಾಧ್ಯ. ಸೊ ಅದರಿಂದ ಮುಂಜಾಗ್ರತವಾಗಿ ನೀವ್ ಏನ್ ಮಾಡ್ರಿ, ಒಂದ್ ಹೊತ್ಕೊಳ್ಳಿಕ್ಕೆ ಒಂದ್ ಹಾಕೊಳ್ಳಿಕ್ಕೆ ಲೈಟ್ ಆಗಿ ಮಾಡ್ರಿ, ಹೆವಿ ಮಾಡಕ್ ಹೋಗ್ಬೇಡ್ರಿ, ಲೈಟ್ ಆಗಿ. ಮತ್ತೆ ಟ್ರಾಲಿ ಬ್ಯಾಗ್ ಕಳ್ಸಕ್ ಹೋಗ್ಬೇಡ್ರಿ, ಬಸ್ ಆಗೋದ್ರ ಇಸುದನ್ನ ಇಲ್ಲ ಟ್ರಾಲಿ ಬ್ಯಾಗ್, ಅದ್ರ ಸಂಬಂಧ ಅದ್ ಮ್ಯಾಲ ಇಡುವಂತದ್ದು ಒಂದ್ ಬ್ಯಾಗ್ ವ್ಯವಸ್ಥೆ ಮಾಡ್ರಿ. ಮತ್ತ ಈಗ ಸಮುದ್ರದೊಳಗ ಮಕ್ಕಳಿಗೆ ನಾವು ಎಲ್ಲ ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ ಮಾಡಿರ್ತೀವಿ, ಎಲ್ಲ ಸ್ನಾನ ಮಾಡ್ಲಿಕ್ಕೆ. ಸೊ ಅದ ಹಸಿ ಡ್ರೆಸ್ ಹಾಕ್ಲಿಕ್ಕೆ ಒಂದು ಪ್ಲಾಸ್ಟಿಕ್ ಕೊಟ್ಟು ಕಳ್ಸಿ, ಹಸಿ ಡ್ರೆಸ್ ಹಾಕ್ಲಿಕ್ಕೆ ಅದೊಂದು ವ್ಯವಸ್ಥೆ ಮಾಡಿದ್ರಿ. ಸೊ ಮತ್ತೇನು ಬೋಟಿಂಗ್, ಯಾಕಂದ್ರ ಎಲ್ಲ ಕಾಸ್ಟ್ಲಿ ಅದಾವ ಭಾಳ. ಬೋಟಿಂಗ್ ಆಗ್ಲಿ ಆ ಕಡೆ ಗೇಮ್ಸ್ ಎಲ್ಲ ಕಾಸ್ಟ್ಲಿ ಅದಾವ. ಇವೊಂದು ನೀವು ಇಲ್ರಿ ನಮ್ಮ ಮಕ್ಳಿಗೆ ಆಡಿಸ್ರಿ ಅಂತಂದ್ರ ನಾವು ನೋಡ್ತೀವಿ ಎಷ್ಟು ಸಂಖ್ಯೆ ಆಗ್ತದ ನೋಡ್ಕೊಂಡು ಅವ್ರ ಮಕ್ಳಿಗೆ ಬೇಕಾದ್ರೆ ಒಂದ್ ರೌಂಡ್ ಮುರುಡೇಶ್ವರದಾಗ ಮಾಡೋ ವ್ಯವಸ್ಥೆ ಐತಿ. ಫ್ಲೋಟಿಂಗ್ ಬೋಟು ಐತಿ, ಫ್ಲೋಟಿಂಗ್ ಬ್ರಿಡ್ಜ್ ಐತಿ ಹೊಸದ್ ಮಾಡ್ಯಾರ ಮುರುಡೇಶ್ವರದಾಗ, ಅದಕ್ಕೂ ಚಾರ್ಜಿಂಗ್ ಮಾಡ್ಯಾರ ಅಂತ ಹೇಳ್ತಾ ಇದಾರೆ ಒಬ್ರು ಸರ್. ಫ್ಲೋಟಿಂಗ್ ಬ್ರಿಡ್ಜ್ ಅಂದ್ರೆ ಸಮುದ್ರದಾಗ ಒಂದ್ ಬ್ರಿಡ್ಜ್ ಕಟ್ಟಾರ, ಅದ್ರಾಗ ಹೋಗಿ ವಾಪಸ್ ಬರ್ಬೋದು ನಾವು. ಸೊ ಅದಕ್ಕೂ ಮಾಡ್ಯಾರ, ನೋಡೋಣ ಅಕಸ್ಮಾತ್ ಎಷ್ಟಿದೆ ನೋಡೋಣ, ನಮ್ ಕಡೆ ಸಾಧ್ಯ ಆದ್ರೆ ನಾವು ಮಾಡ್ತೀವಿ, ಹೆಚ್ಚಿಗೆ ತಂದು ನಮ್ಗೆ ಮಾಡ್ಲಿಕ್ಕೆ ಅಸಾಧ್ಯ. ಅದ್ರ ಸಲುವಾಗಿ ಇದಿಷ್ಟು ಇನ್ಸ್ಟ್ರಕ್ಷನ್ ನೀವು ಏನ್ ಮಾಡ್ರಿ ಸರಿಯಾಗಿ ಫಾಲೋ ಮಾಡ್ಬೇಕಂತ ನಮ್ಮ ವಿನಂತಿ. 5:30ಗೆ ಬಸ್ ಹೊರಡುತ್ತದ, ಯಾಕಂದ್ರೆ ಇಲ್ಲಿ ಲೇಟ್ ಆದಪ್ಪ ಅಂದ್ರೆ ನಮ್ಗ ಮಕ್ಕಳಿಗೆ ನಾವು ಗೋಕರ್ಣದಲ್ಲಿ ಸನ್ಸೆಟ್ ತೋರಿಸ್ಬೇಕಂತಿದೆ, ಸೂರ್ಯ ಅಸ್ತ ಆಗೋದು ಸಮುದ್ರ ದಂಡಿಗೆ ನಾವು ತೋರಿಸ್ಬೇಕಂತಿದೆ, ಅವೆಲ್ಲ ಲೇಟ್ ಆಗಿ ಹೋಗ್ಬಿಡ್ತಾವ. ಮತ್ 8 ಗಂಟೆಗೆ ಗೋಕರ್ಣದಾಗ ಊಟ ಬಂದ್ ಆಗ್ತದೆ. ನಾವು ಈ ಪ್ಲಾನ್ ಇಟ್ಕೊಂಡು ನಾವ್ ಏನ್ ಮಾಡಿದೀವಿ, ಸೆಟ್ ಮಾಡೀವಿ ಪ್ಲಾನ್. ಸ್ವಲ್ಪ ಲೇಟ್ ಆತಪ್ಪ ಅಂದ್ರ ಏನಾಗ್ತೈತಿ, ಹೋಗುದ್ ನಾವು ಗೋಕರ್ಣ ಲೇಟ್ ಆತಂದ್ರ ಡೋರ್ ಕ್ಲೋಸ್ ಮಾಡ್ತಾರೆ, ಯಾರು ಬಂದ್ರು ತೆಗಿದಿಲ್ಲ. ಸೊ ಅದ್ರ ಸಲುವಾಗಿ ಆದಷ್ಟು ಮಕ್ಕಳನ್ನ ನೀವು 5:30 ಬರೋದು ಡೈರೆಕ್ಟ್ ನಿಮ್ ಮಗು ಬಸ್ ಆಗ್ತದೆ, ಎಲ್ಲ ಬಸ್ ನಂಬರ್ ಕೊಟ್ಟೇವ್ ನಾವು, ಟಿಕೆಟ್ ಸೀಟ್ ನಂಬರ್.
ಅವ್ರು ಬಂದು
ಆ ಹುಡುಗ ಏನ್ ಮಾಡ್ತಾನ, ಬಸ್ ಹತ್ತಿ ಬಿಡ್ತಾನ ಡೈರೆಕ್ಟ್.
ಇಲ್ಲೇ ಬರ್ತೇವೆ ಸರ್.
ಹಾ, ಇಲ್ಲೇ ನಮ್ school ಮುಂದೆ ಬರ್ತೈತ್ರಿ, ಡೈರೆಕ್ಟ್ ಹುಡುಗ ಇರ್ಲಿ ಹುಡುಗಿ ಇರ್ಲಿ ಡೈರೆಕ್ಟ್ ಬಸ್ ಹತ್ತಿ ಬಿಡ್ತಾರ. ಹಿಂಗೆಲ್ಲ ವ್ಯವಸ್ಥೆ ಮಾಡಿ ಸರ್. ಮತ್ತೇನಾರು ಹೇಳೋ?
ಇಲ್ಲ ಸರ್, ಎಲ್ಲ ಹೇಳಿದ್ರೆ ಏನಿಲ್ಲ.
ಇವತ್ತು ವಿಶೇಷ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿ ಹೆಡ್ ಮಾಸ್ಟರ್ ಇಲ್ಲ, ಸ್ವಲ್ಪ ಘಟ್ಟ ಸರ್ ಬಿಜಿ ಅದಾರ. ಸೊ ಈ ಸಂಪೂರ್ಣ ಉಸ್ತುವಾರಿಯನ್ನು ನಮ್ಮ ಕದಂ ಟೀಚರು, ಪ್ರತಿಮಾ ಟೀಚರು, ರಿಕ್ಕಿ ಟೀಚರು ಮತ್ತು ಕಲ್ಲೆ ಸರ್ ಜವಾಬ್ದಾರಿ ಕೊಟ್ಟಿದ್ವಿ ನಾವು. ಇವತ್ತು ಒಂದು ಸ್ವಲ್ಪ ಮಾಡ್ರಿ ಸರ, ನಾವು ಟೂರಿನ ತಯಾರಿ ಒಳಗೆ ನಾನು ಮತ್ತು ಡವಳೆ ಸರ್, ಇನ್ನೊಂದು ಇಬ್ಬರು ಸರ್, ನಮ್ಮ ಮಾರ್ಯಾಳ ಸರ್ ಎಲ್ಲರೂ ನಾವು ತಯಾರಿ ಹೋಗಿದ್ವಿ. ಈಗಾಗಲೇ ಸರ್ ನಿಮ್ಗೆ ಎಲ್ಲ ಮಾಹಿತಿಯನ್ನು ಹೇಳಿದಾರೆ. ಆ ಪ್ರಕಾರ ಪ್ರಿಪೇರ್ ಮಾಡ್ರಿ. ಆದಷ್ಟು ಲಗೇಜ್ ಭಾಳ ಹೆವಿ ಮಾಡಬೇಡ್ರಿ ಮಕ್ಕಳಿಗೆ. ಆಮೇಲೆ ಹೊಚ್ಕೊಳಕ್ ಹಾಚ್ಕೊಳಕ್ ಅಂತಂದ್ರೆ ಬರೀ ಶಾಲ್ ಅಂತ ಕೊಡ್ರಿ. ಈ ಚಾದರು ಅಂತ ಅಂತ ಹಾಕಿದ್ರೆ ಬ್ಯಾಗ್ ಹೆವಿ ಆಗಿ ಬರ್ತದೆ ಪಾಪ ಮಗುಗೆ. ಯಾಕಂದ್ರೆ ನಾವು ತೆಗೆದು ಹಿಡಿದು ಅಲ್ಲೆಲ್ಲ ಸ್ಟಾರ್ಟ್ ಆಗ್ತದೆ. ಆಮೇಲೆ ಕರಿದ ತಿನಿಸುಗಳನ್ನ ಆದಷ್ಟು ಕಡಿಮೆ ಕೊಡ್ರಿ. ಕರೆದಿರ್ತಾರಲ್ಲ ನೀವೀಗ, ಅದು meeting ಮಾಡ್ತಾರೆ. ಸೊ ಅದಕ್ಕೆ ಏನು ಮಾಡ್ರಿ, ಆದಷ್ಟು ಸ್ವೀಟ್. ಆಮೇಲೆ ಅಡುಗೆ ಕಟ್ಟುವಾಗ ಚಪಾತಿ ರೋಲ್ ಮಾಡಿ ಕಟ್ಟಿಬಿಡ್ರಿ. ಒಂದು ಚಪಾತಿ ನಡಕ್ ಬಾಜಿ ಹಾಕಿ ಸ್ವಲ್ಪ ಹುಳಿ ಹಾಕ್ರಿ ಅದಕ್ಕೆ. ಏನು ಹುಳಿ, ಹುಂಚಿ ಹುಳಿ ಹಾಕ್ತಿರಲ್ಲ, ಕೆಡಂಗಿಲ್ಲ ಅದು. ನಡಕ್ ಕಟ್ ಮಾಡಿ ಎರಡು ಪೀಸ್ ಮಾಡಿ ಇಟ್ಬಿಟ್ರೆ ಅಂದ್ರೆ ಹುಡುಗರಿಗೆ ಬಸ್ನೊಳಗೆ ತೊಗೊಂಡು ತಿನ್ನಕ್ಕೆ ಈಜಿ ಆಗ್ತದೆ. ನೀವು ಅನ್ನ ಸಾರ ಕಟ್ಟಿ ಏನಾಗ್ಬಿಡ್ತದೆ, ಅದು ಸೋರ್ತದೆ, ಪಾಪ ಬಟ್ಟೆ ಇರ್ತಾವ, ಸೊ ಸೋರೋ ಚಾನ್ಸ್ ಇರ್ತೈತಿ. ಇದಾದ್ರೆ ಏನಾಗೈತಿ, ಈಸಿಯಾಗಿ ಅಲ್ಲೇ ಬಸ್ ಮೂವ್ ಆಗೋದ್ನಾಗ ತೊಗೊಂಡು ಹೊಟ್ಟೆ ಹಸಿತು ಅಂದ್ರೆ ತೊಗೊಂಡು ತಿನ್ಬೋದು ಅವ್ರು. ಹೌದಾ? ಎಲ್ಲಿ ನಾವು ಹಿಂಗೆ ಹೋದಾಗ ಕೆಲವು ಕಡೆ ನೀರು ಸಿಗ್ತಾವೆ, ನೀರು ಸಿಗೋದಿಲ್ಲ. ನಾವೆಲ್ಲ ತಯಾರಿ ಹೋಗಿರ್ತೀವಿ, ಸ್ವಲ್ಪ ಶಾರ್ಟೇಜ್ ಆಗೋ ಸಾಧ್ಯತೆ ಇರ್ತದೆ. ಮತ್ತು ನೀವೆಲ್ಲ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಪ್ರವಾಸ ಕಳಿಸ್ತಾ ಇದ್ದೀರಿ ಎಲ್ಲರೂ. ನೀವೆಲ್ಲ ನಮಗೆ ನಮ್ಮ ಮೇಲೆ ವಿಶ್ವಾಸ ಇಟ್ಟು ನೋಡಿ, ಹೆಣ್ಮಕ್ಳು ಬರತ್ತಾವ, ಒಂದಿನ ಹಾಲು ಕರ್ಕೊಂಡು ಹೊಂಟಿದ್ವಿ ನಾವು. ಸೊ ಅಂಥದ್ರೊಳಗೆ ಎಲ್ಲರೂ ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದೀರಿ. ಆ ವಿಶ್ವಾಸವನ್ನು ನಮ್ಮ ಶಾಲೆ ಎಲ್ಲ ಶಿಕ್ಷಕರು ನಾವು ಅದು ವಿಶ್ವಾಸ ಉಳಿಸ್ಕೊತೀವಿ. ಅದ್ರಿಗೆ 4 ಜನ ಲೇಡೀಸ್ teachers ಬರ್ತಾರೆ. ಆಮೇಲೆ ಈಗಾಗಲೇ ನಮ್ಮ ಡವಳೆ ಸರು ಪ್ರೀ ಪ್ಲಾನ್ ಈಗಾಗಲೇ ಲಾಡ್ಜ್ ಬುಕ್ ಮಾಡ್ಯಾರ. ಈಗಾಗಲೇ ವಾಶ್ರೂಮ್ ಇರ್ತಕ್ಕಂಥ ಎಲ್ಲ ವ್ಯವಸ್ಥಿತವಾಗಿ ಈಗಾಗಲೇ ಆನ್ಲೈನ್ದಾಗ ಎಲ್ಲ ಬುಕ್ ಮಾಡ್ಯಾರ. ವಿತ್ ನಾಷ್ಟಾದ ಸಹಿತ ಮಾರನೇ ದಿವಸ ನಾಷ್ಟಾ ಸಹಿತ ಆಲ್ರೆಡಿ ಇವತ್ತು ಬುಕ್ ಮಾಡಿದ್ರು. ಸೊ ಹಿಂಗಾಗಿ ಏನೂ ತೊಂದರೆ ಆಗೋದಿಲ್ಲ. ನಿಮ್ಮ ಮಕ್ಕಳ ನಿಮಗಿಂತಲೂ ಜಾಸ್ತಿ ನಿಮ್ಮ ಮಕ್ಕಳನ್ನ ನಾವು ಕಾಳಜಿ ಮಾಡಿ ಪ್ರವಾಸ ಮಾಡ್ಸ್ಕೊಂಡು ಬರ್ತೇವೆ ಅಂತ ಭರವಸೆ ಕೊಟ್ಟು ಈ ಪಾಲಕರ ಸಭೆ ಎಲ್ಲ ಚರ್ಚೆ ಮಾಡಿರಲ್ಲ ಟೀಚರ್ಸ್, ನೀವೆಲ್ಲ ನಿಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿರ್ಬೇಕು. ಸೊ ಈ ಪಾಲಕರ ಸಭೆಗೆ ಆಗಮಿಸಿದ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸಿ, ಇದು ನೆರವೇರಿಸಿದಂಥ ನಮ್ಮೆಲ್ಲ teachers ಗೆ ನಮ್ಮ ಪ್ರಧಾನ ಗುರುಗಳ ಪರವಾಗಿ ವಂದನೆಯನ್ನು ತಿಳಿಸ್ತಾ ಈ ಸಭೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.
ಆದ್ರೆ ದಯಮಾಡಿ ತಮಗೂ ಒಂದು ವಿನಂತಿ ಏನಂದ್ರ, ತಮ್ಮ ಮನೆ ಪಕ್ಕದಲ್ಲಿ ಯಾರು ಅಡ್ಮಿಷನ್ ಇದ್ರೆ ಹೇಳ್ರಿ, ನಮ್ಮ ಸ್ಕೂಲಿಗೆ ದಾಖಲು ಮಾಡ್ರಿ, ಇನ್ನೂ ಸ್ಟ್ರೆಂತ್ ಹೆಚ್ಚು ಮಾಡೋಣ ಅನ್ನೋದು ಒಂದು ಉದ್ದೇಶ. ಇಷ್ಟೆಲ್ಲ ಯಾಕೆ ಮಾಡ್ತಾ ಇದ್ದೀವಿ? ಪಾಲಕರು ನಾವು ನಮ್ಮ ಗಮನಕ್ಕೆ ತೆಗೆದುಕೊಂಡು ಬಂದ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡೋದು, ಒಳ್ಳೆ ಒಳ್ಳೆ ಹೊಸ ಹೊಸ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ, ಸ್ಟ್ರೆಂತ್ ಹೆಚ್ಚಾಗ್ಲಿ ಅಂತ ಮಾಡ್ತಾ ಇದ್ದೀವಿ. ಸೊ ತಮ್ಮ ಸಹಕಾರ ನಮ್ಗೆ ಭಾಳ ಬೇಕು. ನಿಮ್ಮ ಓಣಿಯೊಳಗ ಯಾರು ಮಕ್ಳು ಇದ್ದಾರೆ ನಮ್ಮ school ಬಗ್ಗೆ ಹೇಳ್ರಿ, ಗೊತ್ತಾಯ್ತಾ? ಸೊ ಹೇಳಿದ್ರೆ ನಮ್ಮ ಸ್ಕೂಲು ಮಕ್ಕಳ ಸಂಖ್ಯೆನೂ ಹೆಚ್ಚಾಗ್ತದೆ ಅನ್ನೋದು ನಮ್ದೊಂದು ವಿನಂತಿ. ದಯಮಾಡಿ ಮಕ್ಕಳನ್ನ ದಾಖಲು ಮಾಡಕ್ಕೆ ಸಹಕಾರ ಮಾಡ್ರಿ ಅನ್ನೋದು ನನ್ನ ಕೊನೆಯ ಒಂದು ವಿನಂತಿ ಆಗಿದೆ. ಎಲ್ಲ ತಾವು ಸಹಕಾರ ಕೊಟ್ಟಿದ್ದೀರಿ, ಇದಕ್ಕೂ ಒಂದು ಸಹಕಾರ ಕೊಡ್ರಿ. ಸಲ್ಲಿಸಿ ಈ ಒಂದು ಪಾಲಕರ ಸಭೆನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ.
ಆಯ್ತು.